ನಮಸ್ತೆ ಎಲ್ರಿಗೂ, ಸ್ಪರ್ಧಾ ಚೇತನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ನಾನು ಈಗಾಗಲೇ ಒಂದು ಮೂರು ಜಿಲ್ಲೆಗಳ ಬಗ್ಗೆ ನಿಮಗೆ ಸಮಗ್ರ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೆ. ಇವತ್ತು ಮತ್ತೊಂದು ಪ್ರಮುಖ ಜಿಲ್ಲೆಯ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಯಾವುದಪ್ಪ ಅದು ಅಂದರೆ, ಸೊ karnataka ರಾಜ್ಯದ ಮತ್ತೊಂದು ಪ್ರಮುಖ ಜಿಲ್ಲೆ ಯಾವುದಪ್ಪ ಅಂದರೆ ಆ ಜಿಲ್ಲೆಯನ್ನು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಕರಿತೀವಿ. ಸೊ ಯಾಕಂದರೆ ಇದು karnataka ರಾಜ್ಯದ ಅತಿ ಪ್ರಮುಖವಾದಂಥ ಜಿಲ್ಲೆ. ಈ ಜಿಲ್ಲೆನಲ್ಲಿ ಪ್ರಮುಖವಾಗಿ ಯಾವ್ಯಾವ ತಾಲೂಕುಗಳು ಬರ್ತಾವಪ್ಪ ಅಂದ್ರೆ ನೋಡಿ, ನಿಮಗೆ ಕಾಣ್ತಾ ಇದೆ, ಒಂದು ಚಿಂತಾಮಣಿ ತಾಲೂಕು ಬರುತ್ತೆ, ಚಿಕ್ಕಬಳ್ಳಾಪುರ ಬರುತ್ತೆ, ಗೌರಿಬಿದನೂರು ಬರುತ್ತೆ, ಶಿಡ್ಲಘಟ್ಟ ಬರುತ್ತೆ, ಬಾಗೇಪಲ್ಲಿ ಬರುತ್ತೆ, ಗುಡಿಬಂಡೆ ಬರುತ್ತೆ. ಅಂದ್ರೆ ಇಷ್ಟು ತಾಲೂಕುಗಳು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕಂಡುಬರುತ್ತೆ. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುವಂತ ಈ ಪ್ರಮುಖ ತಾಲೂಕುಗಳ ಬಗ್ಗೆ ಸಮಗ್ರ ಮತ್ತು ವಿಶೇಷ ಮಾಹಿತಿಗಳನ್ನ ನಾವು ಸರ್ಚ್ ಮಾಡ್ತಾ ಹೋದಾಗ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ವಿಶೇಷವಾಗಿ ಕಂಡು ಬರುತ್ತೆ ಅನ್ನೋದು ಈ ಇವತ್ತಿನ ಜಿಲ್ಲೆನಲ್ಲಿ ಸಮಗ್ರವಾದಂಥ ಮಾಹಿತಿಯನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ನೋಡ್ತಾ ಹೋಗೋಣ. ಫಸ್ಟು ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಬಂದಾಗ ಇದರ ಭೌಗೋಳಿಕ ವ್ಯಾಪ್ತಿ ಎಷ್ಟಿದೆಯಪ್ಪ ಈ ಜಿಲ್ಲೆದು ಅಂತ ಬಂದಾಗ ನೋಡಿ, ಅಂದ್ರೆ ಭೌಗೋಳಿಕ ಇದರ ವಿಸ್ತೀರ್ಣ ಎಷ್ಟಿದೆಯಪ್ಪ ಅಂದ್ರೆ ಸೊ ನಿಮಗೆ 4244 ಚದರ ಕಿಲೋಮೀಟರ್ ಒಟ್ಟು ವಿಸ್ತೀರ್ಣವನ್ನ ಚಿಕ್ಕಬಳ್ಳಾಪುರ ಜಿಲ್ಲೆ ಒಳಗೊಂಡಿದೆ. ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಟ್ಟು ವಿಸ್ತೀರ್ಣ 4244 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಇದು ಒಳಗೊಂಡಿದೆ. ಹಾಗಾದ್ರೆ ಈ ಜಿಲ್ಲೆ ಸಾಕ್ಷರತಾ ಪ್ರಮಾಣ, ಸಾಕ್ಷರತಾ ವಿಚಾರಕ್ಕೆ ನಾವು ಕನ್ಸಿಡರ್ ಮಾಡೋದಾದ್ರೆ, ಯಾಕಪ್ಪ ಅಂದ್ರೆ ಚಾಮರಾಜನಗರ ಜಿಲ್ಲೆಗೆ ಕನ್ಸಿಡರ್ ಮಾಡೋದಾದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಾಕ್ಷರತೆ ಜಾಸ್ತಿ ಇದೆ. ಯಾಕಪ್ಪ ಅಂದ್ರೆ ಸೊ ಅದು 61% ಇತ್ತು. ಬಟ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಅಂತ ಬಂದಾಗ 69.76ರಷ್ಟು ಸಾಕ್ಷರತೆಯನ್ನ ಒಳಗೊಂಡಿದೆ. ಹಾಗಾಗಿ ಸಾಕ್ಷರತೆಯ ದೃಷ್ಟಿಯಿಂದನೂ ಸಹ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅತಿ ಪ್ರಮುಖವಾಗಿ ಕಂಡುಬರುತ್ತೆ. ಇನ್ನು ಹಾಗಾದ್ರೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಯಾವತ್ತು ರಚನೆ ಆಯ್ತಪ್ಪ ಅಂದ್ರೆ, ಯಾಕಂದ್ರೆ ಇದು ಮೊದಲು ಚಿಕ್ಕಬಳ್ಳಾಪುರ ಜಿಲ್ಲೆ ರಚನೆಯಾಗಿದ್ದು ನವೆಂಬರ್ 10, 2007ರಲ್ಲಿ ಈ ಜಿಲ್ಲೆ ರಚನೆಯಾಗತ್ತೆ. ಮೊದಲು ಇದು ಯಾವ ಜಿಲ್ಲೆಯಾಗಿತ್ತಪ್ಪ ಅಂದ್ರೆ ಕೋಲಾರ ಜಿಲ್ಲೆಯಾಗಿತ್ತು. ಇದು ಕೋಲಾರ ಜಿಲ್ಲೆಯಾಗಿದ್ದಾಗ ಜಿಲ್ಲೆ ನವೆಂಬರ್ 10, 2007ರಿಂದ ಕೋಲಾರದಿಂದ ಈ ಜಿಲ್ಲೆ ಬೇರ್ಪಟ್ಟಿದೆ. ಅದಕ್ಕೋಸ್ಕರ ಇವತ್ತು ಇದು ಪ್ರತ್ಯೇಕ ಜಿಲ್ಲೆಯಾಗಿ ಮಾರ್ಪಟ್ಟಿದೆ. ಸೊ ಹಾಗಾದ್ರೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅನೇಕ ವಿಶೇಷ ಮಾಹಿತಿಗಳಲ್ಲಿ ನಮಗೆ ಬಹಳ ಪ್ರಮುಖವಾಗಿ ಕಂಡು ಬರೋದು ಯಾವ್ದಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ನಂದಿ ಬೆಟ್ಟ ಇದೆ. ಯಾವ್ದಿದೆ? ನಂದಿ ಬೆಟ್ಟ ಅಂದ್ರೆ karnatakaದಲ್ಲಿ ಅತಿ ವಿಶೇಷವಾದಂತ ಪೀಕ್ಸ್ ಇದು ನಂದಿ ಬೆಟ್ಟ. ಅಂದ್ರೆ ಇಡೀ karnataka ರಾಜ್ಯದಲ್ಲೇ ಚಿರಪರಿಚಿತವಾದಂತ ಜಿಲ್ಲೆ ಎಲ್ಲಿದೆಯಪ್ಪ ಅಂದ್ರೆ ನಂದಿ ಬೆಟ್ಟದಲ್ಲಿ.
ಸ್ನೇಹಿತರೆ, ಇದ್ರ ಬಗ್ಗೆ ನಾನು ನಂದಿ ಬೆಟ್ಟದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನೋಡಿ, ನಮ್ಮ ತುಮಕೂರಿನ ಸ್ಪರ್ಧಾ ಚೇತನ ಕೋಚಿಂಗ್ ಸೆಂಟರ್ ಅಲ್ಲಿ ನನ್ನ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತಾ ಇದೆ, ಇದೇ 9ನೇ ತಾರೀಕಿಂದ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ನಮ್ಮ ಸಂಸ್ಥೆ ಅಂತ ಬಂದಾಗ ನಿಮ್ಗೆ ನೋಡಿ, ನಿಮ್ಮ ಸಂಸ್ಥೆನಲ್ಲಿ ಸುಮಾರು ಯಾವ್ಯಾವ ತರಬೇತಿಗಳಿಗೆ ನಮ್ಮ ಸಂಸ್ಥೆಯಲ್ಲಿ ಸಿಗ್ತಾ ಹೋಗುತ್ತಪ್ಪ ಅಂದ್ರೆ KAS, PSI, PDO, FDA, SDA, PA, PC, VAO ಮತ್ತು ಎಲ್ಲ ಸ್ಪರ್ಧಾತ್ಮಕ ಅಂದ್ರೆ KPSC ಮತ್ತು KE ನಡೆಸುವಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮ್ಮ ಸಂಸ್ಥೆನಲ್ಲಿ ತರಬೇತಿ ದೊರೆಯುತ್ತೆ. ಸೊ ಇದೇ 9ನೇ ತಾರೀಕಿಂದ ಹೊಸ ಬ್ಯಾಚು ಪ್ರಾರಂಭ ಆಗ್ತಾ ಇದೆ. ಆಸಕ್ತರು ನೀವು ಇದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಇದೆ ನೋಡಿ, 9880991791 ಅಂತ, ಅಥವಾ ಇನ್ನೊಂದು ನಂಬರ್ ಇದೆ 9632344329 ಅಂತ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಯಾಕಪ್ಪ ಅಂದ್ರೆ ನಮ್ಮ ಸಂಸ್ಥೆನಲ್ಲಿ ನೋಡಿ ಯಾರೆಲ್ಲ ಪ್ರಮುಖ ಫ್ಯಾಕಲ್ಟೀಸ್ ನಮ್ಮ ಸಂಸ್ಥೆಯಲ್ಲಿ ಇದ್ದಾರಪ್ಪ ಅಂದ್ರೆ ಪ್ರಮುಖವಾಗಿ ನೋಡಿ, ನಮ್ಮ ಸಂಸ್ಥೆಯ ಗೌರವ ಸಲಹೆಗಾರರು ಮಂಜುನಾಥ್ ಆರ್ ಅಂತ. ಸೊ ಇವರು ಇತಿಹಾಸ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಪ್ರಸಿದ್ಧಿಯ ಇತಿಹಾಸ ಪುಸ್ತಕದ ಲೇಖಕರು. ನಮ್ಮ ಸಂಸ್ಥೆಯಲ್ಲಿ ಸಂಪೂರ್ಣವಾಗಿ ಇತಿಹಾಸವನ್ನ ಪಾಠ ಮಾಡಿಕೊಡ್ತಾ ಇದ್ದಾರೆ. ಇನ್ನ ನಮ್ಮ karnataka ಕನ್ನಡಕ್ಕೆ ಸಂಬಂಧಪಟ್ಟಂತೆ ಲೋಕೇಶ್ ಮಸಣಘಟ್ಟ ಅಂತ, ಇವ್ರದ್ದು ಸಹ ಬುಕ್ ಇದೆ. ಇವರು ನಮ್ಮ ಸಂಸ್ಥೆಯಲ್ಲಿ ಇಡೀ ಕನ್ನಡವನ್ನ ನಮ್ಮಲ್ಲಿ ಪಾಠ ಮಾಡ್ಕೊಡ್ತಾರೆ. ಇನ್ನ ಇನ್ಸ್ಪೆಕ್ಟರ್ ಮಂಜುನಾಥ್ ವಿ ಅಂತ, ಇವರು ನಮ್ಮಲ್ಲಿ ಸಾಮಾನ್ಯ ಜ್ಞಾನ ಮತ್ತು ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಂತೆ ಪಾಠವನ್ನು ಮಾಡಿಕೊಡ್ತಾ ಇದ್ದಾರೆ. ಇನ್ನ ಹರೀಶ್ ಕುಮಾರ್ ಶೆಟ್ಟಿ ಅಂತ, ಇವರು ಉಡುಪಿಯಿಂದ ನಮ್ಮ ಸಂಸ್ಥೆಗೆ ಬರ್ತಾ ಇದ್ದಾರೆ. ಇವರು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತ ವಿಶೇಷವಾದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾರೆ. ಇನ್ನ ಗಂಗಾಧರಯ್ಯ ಅಂತ, ಇವರು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಪಾಠವನ್ನು ಮಾಡ್ತಾರೆ. ಜೊತೆಗೆ ಇವರು ನಮ್ಮ ಸಂಸ್ಥೆಯ ಗೌರವ ಸಲಹೆಗಾರರಾಗಿದ್ದಾರೆ. ಇದಾದ್ಮೇಲೆ ನಮ್ಮ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ ಸೊ ಬೆಂಗಳೂರಿನ ಮಂಜುನಾಥ್ ಕೆ ಅವರು ನಮ್ಮ ಸಂಸ್ಥೆಯಲ್ಲಿ ಮೆಂಟಲ್ ಅಬಿಲಿಟಿ ಅಥವಾ ಮಾನಸಿಕ ಸಾಮರ್ಥ್ಯದ ಬಗ್ಗೆ ಪಾಠವನ್ನು ಮಾಡ್ತಾ ಇದ್ದಾರೆ. ಇನ್ನು 4G Ravi sir ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ 4G Ravi sir ಪಾಠ ಮಾಡ್ತಾ ಇದ್ದಾರೆ. ಸೊ ಇವ್ರದ್ದು ಕೂಡ ಪುಸ್ತಕ ಇದೆ. ಇನ್ನ ರಾಘವೇಂದ್ರ ಶಿಡ್ಲಘಟ್ಟೆ ಅಂತ, ಇವರು ಭಾರತದ ಆರ್ಥಿಕತೆಯ ಪುಸ್ತಕದ ಲೇಖಕರು. ಇವರು ಇಡೀ ಒಂದು ಅರ್ಥಶಾಸ್ತ್ರದ ಒಂದು ಪಾಠವನ್ನು ನಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ಇನ್ನ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇವರು ಹಾಸನದಿಂದ ಬರ್ತಾ ಇದ್ದಾರೆ ಸರ್, ಲಕ್ಷ್ಮೀ ಪ್ರಸನ್ನ ಸರ್ ಅಂತ. ಒಂದು ಅದ್ಭುತವಾದಂತ ಇಂಗ್ಲಿಷ್ ತರಗತಿಯನ್ನ ನಮ್ಮ ಗ್ರಾಮೀಣ ಪ್ರತಿಭೆಗಳಿಗೆ ಅಡ್ಜಸ್ಟಬಲ್ ಆಗೋ ರೀತಿಯಲ್ಲಿ ನಮ್ಮಲ್ಲಿ ಪಾಠವನ್ನು ಮಾಡ್ಕೊಡ್ತಾ ಇದ್ದಾರೆ. ಇನ್ನ ಸುದರ್ಶನ್ ಸರ್ ಅಂತ, ಇವರು ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪಾಠವನ್ನು ಮಾಡ್ಕೊಡ್ತಾ ಇದ್ದಾರೆ. ಸರ್ ಸಹ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇನ್ನ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ರಂಗನಾಥ್ ಸರ್ ಅಂತ, ಸೊ ಇವರು ಸಹ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇವರು ಸಹ ಗ್ರಾಮೀಣ ಪ್ರತಿಭೆಗಳಿಗೆ ಪೂರಕವಾಗಿ ಪ್ರಾಕ್ಟಿಕಲ್ ಅಲ್ಲಿ ನಮಗೆ ಕಂಪ್ಯೂಟರ್ ಅನ್ನ ಹೇಳ್ಕೊಡ್ತಾರೆ. ಸೊ ಜೊತೆಗೆ ಇನ್ನ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಗೋವಿಂದರಾಜು ಅಂತ, ಇವರು ಸಹ ನಮಗೆ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಫ್ಯಾಕಲ್ಟೀಸ್ ಟೀಮ್ ನಮ್ಮಲ್ಲಿದೆ. ಸೊ ಎಲ್ಲರೂ ಕೂಡ ಈ ಒಂದು ತರಬೇತಿ ಸಂಸ್ಥೆಯಲ್ಲಿ ಯಾರೆಲ್ಲ ಆಸಕ್ತಿ ಇದೆ ಇವರು ಸದುಪಯೋಗವನ್ನು ಪಡಿಸ್ಕೋಬೇಕು. ಜೊತೆಗೆ ಈ ನಮ್ಮ ಸಂಸ್ಥೆಯಲ್ಲಿ ಈ ಅನೇಕ ಸುಮಾರು ವರ್ಷಗಳಿಂದ ತರಬೇತಿಯನ್ನ ಪಡ್ಕೊಂಡು ನಮ್ಮ ಸಂಸ್ಥೆಯಲ್ಲಿ ಆಯ್ಕೆಯಾಗಿರುವಂತಹ, ಸರ್ಕಾರಿ ಉದ್ಯೋಗಕ್ಕೆ ಆಯ್ಕೆಯಾಗಿರುವಂತಹ ವಿದ್ಯಾರ್ಥಿಗಳ ಲಿಸ್ಟ್ ನೋಡಿ ನಿಮ್ಮ ಮುಂದೆ ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಇದಕ್ಕಿಂತ ಇನ್ನು 4 ಪಟ್ಟು ವಿದ್ಯಾರ್ಥಿಗಳು ನಮ್ಮಲ್ಲಿ ಆಯ್ಕೆಯಾಗಿದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲರನ್ನೂ ಕೂಡ ನಿಮ್ಮ ಮುಂದೆ ಕರೆತರುವಂತ ಪ್ರಯತ್ನವನ್ನು ಮಾಡ್ತಾ ಹೋಗ್ತಿದ್ದೀನಿ. ಹಾಗಾಗಿ ಈ ವಿಚಾರವನ್ನ ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನಾನು ಮುಂದಕ್ಕೆ ಟಾಪಿಕ್ಕಿಗೆ ಹೋಗ್ತೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಬಗ್ಗೆ ಮಾತಾಡ್ತಾ ನಾನು ನಂದಿ ಬೆಟ್ಟದ ವಿಶೇಷವಾದಂಥ ಮಾಹಿತಿಯನ್ನು ನಾನು ಮಾತಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗೌರಿಬಿದನೂರು ಅಂತ ಬರುತ್ತೆ. ಆ ಗೌರಿಬಿದನೂರಿನ ವಿಶೇಷತೆ ಏನಪ್ಪಾ ಅಂದ್ರೆ ಅಲ್ಲಿ ನೋಡಿ ಭೂಕಂಪನ ಮಾಪನ ಕೇಂದ್ರ ಇದೆ. ಯಾಕಂದ್ರೆ ಇಡೀ ಭಾರತದಲ್ಲಿ ಕೆಲವೇ ಕೆಲವು ಭೂಕಂಪನ ಮಾಪನ ಕೇಂದ್ರಗಳಿದಾವೆ. ಅದರಲ್ಲಿ ಕರ್ನಾಟಕದಲ್ಲಿ 2 ಭೂಕಂಪನ ಮಾಪನ ಕೇಂದ್ರಗಳಿದಾವೆ. ಯಾವಪ್ಪ ಅಂದ್ರೆ ಮೊದಲನೇದು ಒಂದು ಗೌರಿಬಿದನೂರಿದೆ, ಮತ್ತೊಂದು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಚಿಂಚೋಳಿನಲ್ಲಿದೆ. ಅಂತ 2 ಭೂಕಂಪನ ಮಾಪನ ಕೇಂದ್ರಗಳಲ್ಲಿ ಗೌರಿಬಿದನೂರಿನಲ್ಲಿರುವಂತಹ ಭೂಕಂಪನ ಮಾಪನ ಕೇಂದ್ರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇನ್ನ ಬಾಗೇಪಲ್ಲಿನಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಅಂತ ಬಂದಾಗ ಇಲ್ಲಿ ವಿಶೇಷವಾಗಿ ನಮ್ಮಲ್ಲಿ ನಿಡುಮಾಮಿಡಿ ಎನ್ನುವಂತ ಮಠಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಒಂದೊಂದು ಜಿಲ್ಲೆನಲ್ಲೂ ಒಂದೊಂದು ವಿಶೇಷವಾದಂತ ಮಠ ಇರುತ್ತೆ. ಅಲ್ಲಿ ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀಡುಮಾಮಿಡಿ ಎನ್ನುವಂತ ಮಠ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರಿನ ಅನುಕೂಲಕ್ಕೋಸ್ಕರ, ಯಾಕಪ್ಪ ಅಂದ್ರೆ ಇವು ಚಿಕ್ಕಬಳ್ಳಾಪುರ ಮತ್ತು ಇದರ ಅವಳಿ ಜಿಲ್ಲೆ ಕೋಲಾರ ಇವೆರಡೂ ಸಹ ಬಯಲು ಸೀಮೆ ಜಿಲ್ಲೆಗಳು. ಆ ಕಾರಣಕ್ಕೋಸ್ಕರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಯೋಜನಕ್ಕೋಸ್ಕರ ಕರ್ನಾಟಕ ರಾಜ್ಯದ ಒಂದು ಐತಿಹಾಸಿಕವಾದಂಥ ನೀರಾವರಿ ಪ್ರಾಜೆಕ್ಟ್ ಯಾವ್ದಪ್ಪ ಅಂದ್ರೆ ಅದು ಎತ್ತಿನಹೊಳೆ ಯೋಜನೆ. ಬಹಳ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಎತ್ತಿನಹೊಳೆ ಯೋಜನೆ ಬಗ್ಗೆ ಮೊನ್ನೆ ತಾನೇ ಎತ್ತಿನಹೊಳೆ ಯೋಜನೆ ಬಗ್ಗೆ ಸೊ ಕ್ವಶನ್ ಆಗಿತ್ತು. VA1 ಅಲ್ಲಿ ಕೂಡ ಎತ್ತಿನಹೊಳೆ ಯೋಜನೆ ಬಗ್ಗೆ ಕ್ವಶನ್ ಅನ್ನ ಕೇಳಿದ್ದೇನೆ. ಹಾಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕುಡಿಯುವ ನೀರಿನ ಪ್ರಯೋಜನಕ್ಕೋಸ್ಕರ ಒಂದು ಐತಿಹಾಸಿಕವಾದಂತಹ ಎತ್ತಿನಹೊಳೆ ಪ್ರಾಜೆಕ್ಟ್ ಅನ್ನ ಆಯ್ಕೆ ಮಾಡಲಾಗಿದೆ. ಸೊ ಅದು ಯಾವ ವರದಿಯ ಅನ್ವಯ ಅಂತ ಕೇಳ್ತೇನೆ ಸ್ನೇಹಿತರೆ, ಅದು ಡಾಕ್ಟರ್ ಪರಮಶಿವಯ್ಯ ವರದಿ ಅನ್ವಯ. ಡಾಕ್ಟರ್ ಪರಮಶಿವಯ್ಯ ವರದಿ ಅನ್ವಯ ಎತ್ತಿನಹೊಳೆ ಪ್ರಾಜೆಕ್ಟ್ ಅನ್ನ ನಾವು ಈ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಪೈಪ್ಲೈನ್ಗಳ ಮೂಲಕ ನೀರನ್ನು ತರಿಸಲಾಗ್ತಾ ಇದೆ. ಸ್ನೇಹಿತರೆ ಕೇಳ್ತೇನೆ, ಈ ಎತ್ತಿನಹೊಳೆ ಪ್ರಾಜೆಕ್ಟ್ ಅನ್ನೋದು ಯಾವ ನದಿಗಳಿಂದ ಈ ಯೋಜನೆಯನ್ನ ಕೈಗೊಳ್ಳಲಾಗಿದೆ ಅಂತ ಬಹಳ ಪ್ರಮುಖವಾಗಿ ಒಂದು ನೇತ್ರಾವತಿ ಮತ್ತು ಅದರ ಉಪನದಿಯಾದಂತ ನೇತ್ರಾವತಿ ಮತ್ತು ಅದರ ಉಪನದಿಯಾದಂತ ಎತ್ತಿನಹೊಳೆ. ಸೊ ಈ ನದಿಯ ನೀರನ್ನ ಪೈಪ್ಲೈನ್ಗಳ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆಗಳಿಗೆ, ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು ಜಿಲ್ಲೆಗಳಿಗೆ ಒಂದು ಕುಡಿಯುವ ನೀರಿನ ಉದ್ದೇಶದಿಂದ ಈ ಯೋಜನೆಯನ್ನ ಕೈಗೊಳ್ಳಲಾಗಿದೆ ಸ್ನೇಹಿತರೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಆದಂತ ಕರ್ನಾಟಕದ ಐತಿಹಾಸಿಕವಾದಂತ ನೀರಾವರಿ ಪ್ರಾಜೆಕ್ಟ್. ಅದಾದ್ಮೇಲೆ ಇಲ್ಲಿ ನೋಡಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸ್ಕಂದಗಿರಿ ಅಂತ ಬೆಟ್ಟ ಬರುತ್ತೆ. ಸೊ ಇದು ಪ್ರಮುಖವಾಗಿ ಚಾರಣಕ್ಕೆ ಇಲ್ಲಿ ಅವಕಾಶವನ್ನ ನೀಡಲಾಗಿದೆ. ನಂದಿ ಬೆಟ್ಟ ಹೇಗೋ ಅದೇ ರೀತಿಯಾದಂತಹ ಸ್ಕಂದಗಿರಿ ಎನ್ನುವಂತ ಒಂದು ಪ್ರಮುಖವಾದಂತಹ ಪೀಕ್ಸ್ ಸಹ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇಲ್ಲಿ ಅತಿ ಹೆಚ್ಚು ಚಾರಣ ನಡೆಯುವಂತ ಸ್ಥಳ ಆಗಿ ಇದು ಮಾರ್ಪಟ್ಟಿದೆ.
ಇನ್ನು ಬಹಳ ಪ್ರಮುಖವಾಗಿ ನೋಡಿ ಸ್ನೇಹಿತರೆ, ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟ ಎನ್ನುವಂಥ ತಾಲೂಕು ಬರುತ್ತೆ. ಈ ಶಿಡ್ಲಘಟ್ಟ ಎನ್ನುವಂಥ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನಕ್ಕೆ ಫೇಮಸ್ ಅಪ್ಪ ಅಂದ್ರೆ ಇದು ರೇಷ್ಮೆಯನ್ನ ಹೆಚ್ಚಾಗಿ ಬೆಳೆಯುವಂತ ಒಂದು ಸ್ಥಳ ಯಾವುದಪ್ಪ ಅಂದ್ರೆ ಶಿಡ್ಲಘಟ್ಟ. ಅದಕ್ಕೋಸ್ಕರನೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ರೇಷ್ಮೆ ಉತ್ಪಾದನೆಗೆ ಪ್ರಸಿದ್ಧಿಯಾಗಿದೆ ಅಂತ ಹೇಳ್ತೀವಿ. ಇನ್ನು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಕೈವಾರ ತಾತಯ್ಯನವರ ಅನುಭವ ಕೇಂದ್ರವಿದೆ. ಒಂದು ಹಿಸ್ಟೋರಿಕಲ್ ಆದಂತ ಕೈವಾರ ತಾತಯ್ಯ ಅನ್ನೋದು ಒಂದು ದೊಡ್ಡ ಟೂರಿಂಗ್ ಸ್ಪಾಟ್ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಅವರ ಒಂದು ಅನುಭವ ಕೇಂದ್ರ ಸಹ ಇಲ್ಲಿದೆ. ಇನ್ನ ನೋಡಿ, ಮಹಾಭಾರತದ ಏಕಚಕ್ರಾಪುರದ ಪರ್ಯಾಯವಾದಂತ ಕೇಂದ್ರ ಕೈವಾರ ಇದೆ. ಅಂದ್ರೆ ಮಹಾಭಾರತದಲ್ಲಿ ಈ ಪಾಂಡವರು ತನ್ನ ವನವಾಸದ ಸಂದರ್ಭದಲ್ಲಿ ಏನು ಏಕಚಕ್ರಾಪುರದಲ್ಲಿ ವಾಸ ಮಾಡ್ತಾ ಇದ್ರು, ಅದೇ ರೀತಿಯಾದಂತ ಇವತ್ತಿನ ಪರ್ಯಾಯವಾದಂತ ಸ್ಥಳ ಯಾವ್ದಪ್ಪ ಅಂದ್ರೆ ಕೈವಾರ. ಆ ಕೈವಾರ ಎನ್ನುವಂತ ಸ್ಥಳ ನಮ್ಗೆ ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಕಂಡು ಬರುತ್ತೆ. ಕ್ವಶನ್ ಏನ್ ಕೇಳ್ತಾರಪ್ಪ ಅಂದ್ರೆ ಏಕಚಕ್ರಾಪುರದ ಪರ್ಯಾಯ ಸ್ಥಳ ಯಾವ ಜಿಲ್ಲೆನಲ್ಲಿ ಕಂಡು ಬರುತ್ತೆ ಮತ್ತೆ ಯಾವುದು ಅಂತ ಕೇಳ್ತಾನೆ, ಅದು ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಕಂಡು ಬರುತ್ತೆ. ಆ ಸ್ಥಳ ಯಾವ್ದಪ್ಪ ಅಂದ್ರೆ ಕೈವಾರ ಅಂತ ಕರಿತೀವಿ. ಇನ್ನ ಅರ್ಕಾವತಿ ನದಿ ಅಂತ ಬಂದಾಗ ನೋಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹರಿಯುವಂತ ಪ್ರಮುಖ ನದಿಗಳು ಯಾವುದು ಅಂತ ಬಂದಾಗ ಒಂದು ಅರ್ಕಾವತಿ ಅಂತ ಕರಿತೀವಿ, ಮತ್ತೊಂದು ಉತ್ತರ ಪಿನಾಕಿನಿ ಅಂತ ಕರಿತೀವಿ, ಮತ್ತೊಂದು ದಕ್ಷಿಣ ಪಿನಾಕಿನಿ ಅಂತ ಕರಿತೀವಿ, ವೃಷಭಾವತಿ ನದಿಗಳು ಅಂತ ಕರಿತೀವಿ. ಇವೆಲ್ಲವೂ ಸಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿದುರ್ಗದ ಸಮೀಪ ಬರುವಂತ ಚನ್ನಕೇಶವ ಬೆಟ್ಟದಲ್ಲಿ ಉಗಮವಾಗುತ್ತವೆ. ಇಷ್ಟೆಲ್ಲಾ ನದಿಗಳು ಸಹ ನಮ್ಗೆ ಎಲ್ಲಿ ಕಂಡು ಬರ್ತವಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲೇ ಪ್ರಮುಖವಾಗಿ ಕಂಡು ಬರ್ತವೆ. ಇನ್ನು ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಬಂದಾಗ ನೋಡಿ, ಈ ಒಂದು ಪ್ರತಿಯೊಂದು ನದಿಗಳ ಬಗ್ಗೆನೂ ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ, ಯಾಕಂದ್ರೆ ಕರ್ನಾಟಕದ ನದಿ ವ್ಯವಸ್ಥೆ ಅಂತ ಬಂದಾಗ ನಾನು ಪ್ರತಿಯೊಂದು ನದಿ ವ್ಯವಸ್ಥೆಗಳ ಬಗ್ಗೆ, ಅದು ಅರ್ಕಾವತಿ ಆಗಿರ್ಬೋದು, ಉತ್ತರ ಪಿನಾಕಿನಿ ಆಗಿರ್ಬೋದು, ದಕ್ಷಿಣ ಪಿನಾಕಿನಿ ಆಗಿರ್ಬೋದು, ವೃಷಭಾವತಿ ಆಗಿರ್ಬೋದು, ಈ ಎಲ್ಲ ನದಿಗಳ ಬಗ್ಗೆ ಪ್ರತಿಯೊಂದರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಾನೆ ಹೋಗ್ತೀನಿ. ಯಾಕಪ್ಪ ಅಂದ್ರೆ ಯಾವ ವಿಚಾರವೂ ಕೂಡ ನಿಮಗೆ ವಂಚಿತ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಬಟ್ ಜಿಲ್ಲಾ ಮಾಹಿತಿನಲ್ಲಿ ಈ ಪ್ರಮುಖವಾದಂಥ ನದಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹರಿಯುತ್ತೆ ಅನ್ನೋದು ಮಾತ್ರ ನಿಮ್ಗೆ ಗೊತ್ತಿರಲಿ. ಇನ್ನ ಈ ಜಿಲ್ಲೆನಲ್ಲಿ ಯಾವ ಪ್ರಮುಖ ಬೆಳೆಗಳನ್ನ ಬೆಳಿತಾರಪ್ಪ ಅಂದ್ರೆ, ಪ್ರಮುಖವಾಗಿ ಯಾವ ಬೆಳೆಗಳನ್ನ ಬೆಳಿತಾರಪ್ಪ ಅಂದ್ರೆ ಇಲ್ಲಿ ಗೊತ್ತಿರ್ಲಿ ನಿಮ್ಗೆ. ರೇಷ್ಮೆ, ರಾಗಿ ಮತ್ತು ಜೋಳವನ್ನ ಹೆಚ್ಚಾಗಿ ಬೆಳೀತಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆ ಯಾವ್ದಪ್ಪ ಅಂದ್ರೆ ಒಂದು ರೇಷ್ಮೆನ ಬೆಳೀತಾರೆ, ರಾಗಿನ ಬೆಳೀತಾರೆ, ಮತ್ತೊಂದು ಜೋಳವನ್ನ ಬೆಳೀತಾರೆ. ರೇಷ್ಮೆ, ರಾಗಿ ಮತ್ತು ಜೋಳ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಮುಖ ಬೆಳೆಗಳು ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ನೋಡಿ, ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಮುಂದಿನದು ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಐತಿಹಾಸಿಕವಾಗಿ ಪ್ರಸಿದ್ಧ. ಯಾಕಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿದುರಾಶ್ವತ್ಥ ದುರಂತ ನಡೆಯುತ್ತೆ. ಅಂದ್ರೆ ವಿದುರಾಶ್ವತ್ಥ ದುರಂತ ಎಷ್ಟರಲ್ಲಿ ನಡೆಯುತ್ತೆ ಅನ್ನೋದು ಕ್ವಶನ್. ಇದು ಐತಿಹಾಸಿಕವಾಗಿ ಪ್ರಸಿದ್ಧ ಚಿಕ್ಕಬಳ್ಳಾಪುರ ಜಿಲ್ಲೆ. ವಿದುರಾಶ್ವತ್ಥ ದುರಂತ 1938 ಏಪ್ರಿಲ್ 25ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿದುರಾಶ್ವತ್ಥ ನಡೆದಿದೆ. ಇದನ್ನ ನಾವು ಏನಂತ ಉಲ್ಲೇಖ ಮಾಡ್ತೀವಪ್ಪ ಅಂದ್ರೆ 1990ರಲ್ಲಿ ಭಾರತದಲ್ಲಿ ನಡೆದಂತ ಜಲಿಯನ್ ವಾಲಾಬಾಗ್ ಮೆಷರ್ಗೆ ಇದನ್ನ ಹೋಲಿಕೆ ಮಾಡಲಾಗಿದೆ.
ವಿದುರಾಶ್ವತ್ಥ ದುರಂತ 1938 ಏಪ್ರಿಲ್ 25ರಂದು ನಡೆದಿದೆ. ಇದನ್ನ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರಿತೀವಿ. ಹಂಗಂತ ಕರೆದಾರೆ ಯಾರಪ್ಪ ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯನವರು ಇದನ್ನ ಜಲಿಯನ್ ವಾಲಾಬಾಗ್ ದುರಂತ ಅಂತ ಕರೆದಿದ್ದಾರೆ. ಸೊ ಇದನ್ನ ಜಲಿಯನ್ ವಾಲಾಬಾಗ್ ದುರಂತ ಅಂತ ಕರೆದವ್ರು ಯಾರಪ್ಪ ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯನವರು ಕರೀತಾರೆ. ಸೊ ಈ ಒಂದು ಇದರ ಅಧ್ಯಯನಕ್ಕೋಸ್ಕರ ಸೊ ಪೇಪ ರಮೇಶನ್ ಸಮಿತಿಯನ್ನ ನೇಮಕ ಮಾಡ್ತಾರೆ. ಅಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಇವತ್ತಿನ ಇದೊಂದು ದಿನ ಕರಾಳ ದಿನ. ಇದನ್ನ ಜಲಿಯನ್ ವಾಲಾಬಾಗ್ ಮೆಷರ್ಗೆ ಹೋಲಿಕೆ ಮಾಡಲಾಗಿದೆ. ಇದರ ಅಧ್ಯಯನಕ್ಕೋಸ್ಕರ ಪೇಪ ರಮೇಶನ್ ಸಮಿತಿಯನ್ನ ಕರ್ನಾಟಕಕ್ಕೆ ಕಳಿಸ್ಕೊಡ್ತಾರೆ ಇದರ ಅಧ್ಯಯನಕ್ಕೋಸ್ಕರ. ಸೊ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ಇದರ ಸವಿನೆನಪಿಗೋಸ್ಕರ ನಮ್ಮ ಕರ್ನಾಟಕ ಸರ್ಕಾರ ಅಲ್ಲೇ ವಿಧಾನಸೌಧದ ಸಮೀಪನಲ್ಲೇ ಏನನ್ನ ನಿರ್ಮಾಣ ಮಾಡಿದ್ಯಪ್ಪ ಅಂದ್ರೆ ವೀರಸೌಧವನ್ನ ನಿರ್ಮಾಣ ಮಾಡಿದೆ. ಸೊ ಆ ವೀರಸೌಧ ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲೇ ಕಂಡು ಬರುತ್ತೆ. ನೆಕ್ಸ್ಟ್ ನಿಮ್ಗೆ ಗೊತ್ತಿರಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 1861ರಲ್ಲಿ ಸೆಪ್ಟೆಂಬರ್ 15ರಂದು ಇಡೀ ಜಗತ್ತು ಕಂಡಂತ, ಇಡೀ ಭಾರತ ಕಂಡಂತ ಸರ್ ಎಂ ವಿಶ್ವೇಶ್ವರಯ್ಯನವರು ಗ್ರೇಟ್ ಇಂಜಿನಿಯರ್, ಇವರು ಇಲ್ಲಿ ಜನಿಸ್ತಾರೆ. ಯಾಕಪ್ಪ ಅಂದ್ರೆ ಇವತ್ತಿನ KRS ನ ನಿರ್ಮಾತೃ ಸೊ ಈ ಸರ್ ಎಂ ವಿಶ್ವೇಶ್ವರಯ್ಯನವರೇ ಆಗಿದ್ದಾರೆ. ಸೊ ಅಂತ ಸರ್ವ ದೇಶ ಕಂಡ, ಜಗತ್ತು ಕಂಡ ಸರ್ವಶ್ರೇಷ್ಠ ಇಂಜಿನಿಯರ್ ಹುಟ್ಟಿದ್ದು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 15 1861ರಂದು. ಈ ವಿಶ್ವೇಶ್ವರಯ್ಯನವರು 1962 ಏಪ್ರಿಲ್ 14ರಂದು ಮರಣ ಹೊಂದ್ತಾರೆ. ಅವರ ಸಮಾಧಿಯನ್ನ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸೊ ಮುದ್ದೇನಹಳ್ಳಿ ಬಳಿ ಇವರ ಸಮಾಧಿ ಇದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉತ್ತರ ಪಿನಾಕಿನಿ ನದಿಯ ಉಪನದಿಯಾದಂತ ಚಿತ್ರಾವತಿ ನದಿಗೆ ಚಿತ್ರಾವತಿ ಡ್ಯಾಮ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಐತಿಹಾಸಿಕವಾದಂತ ಡ್ಯಾಮ್ ಯಾವುದು ಅಂತ ಕೇಳಿದಾಗ ಚಿತ್ರಾವತಿ ಡ್ಯಾಮ್. ಅದು ಯಾವ ನದಿಗೆ ಕಟ್ಟಿದ್ರಪ್ಪ ಅಂದ್ರೆ ಚಿತ್ರಾವತಿ ನದಿಗೆ ಕಟ್ಟಿದ್ದಾರೆ. ಸೊ ವಿಶೇಷವಾಗಿ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ದೊಡ್ಡ ಡ್ಯಾಮ್ ಅಂತಾನೆ ಕರಿತೀವಿ. ಇನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉತ್ತರ ದಕ್ಷಿಣ 6 ಪಥದ ರಾಷ್ಟ್ರೀಯ ಹೆದ್ದಾರಿ NH 44 ಅದು ಹೋಗುತ್ತೆ. ಯಾಕಪ್ಪ ಅಂದ್ರೆ ಇದು ಭಾರತದಲ್ಲಿ ಉದ್ದವಾದಂತ ರಾಷ್ಟ್ರೀಯ ಹೆದ್ದಾರಿ. ಇದು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಈ ಒಂದು ಹೆದ್ದಾರಿ ಅದು ಹೋಗುತ್ತೆ. ಸೊ ನೆಕ್ಸ್ಟ್ ಇದಾದ್ಮೇಲೆ ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ವಿಶೇಷವಾಗಿ ಇಶಾ ಫೌಂಡೇಶನ್ ಎನ್ನುವುದನ್ನ ಆದಿಯೋಗಿ ಶಿವನ ಪ್ರತಿಮೆ ಇರುವಂತ ಇಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸ್ಟಾರ್ಟ್ ಆಗಿದೆ. ಯಾಕಪ್ಪ ಅಂದ್ರೆ ಇವತ್ತು ಇಶಾ ಫೌಂಡೇಶನ್ ಸ್ಟಾರ್ಟ್ ಆಗಿರೋದ್ರಿಂದನೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟಿನ ಪ್ರವಾಸೋದ್ಯಮವೇ ಕ್ರಿಯೇಟ್ ಆಗೋಗಿದೆ. ಅಷ್ಟು ಐತಿಹಾಸಿಕವಾದಂತಹ ಸ್ಥಳ ಇಶಾ ಫೌಂಡೇಶನ್, ಶಿವನ ಪ್ರತಿಮೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡೆಬಂಡೆಯಲ್ಲಿ ಕೋಟೆ ಕಾಣಬಹುದಾಗಿದೆ. ಇನ್ನ ಅವಲಬೆಟ್ಟ, ಗುಮ್ಮನಾಯಕನ ಕೋಟೆ, ಸಾಲು ಮರದ ಟ್ರೀ ಪಾರ್ಕ್, ಸುರಸಂದಿಗರಿ ಬೆಟ್ಟಗಳು ಇಲ್ಲಿ ಪ್ರಮುಖವಾಗಿ ನಮಗೆ ಕಾಣ್ತಾ ಹೋಗ್ತವೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೇತನಹಳ್ಳಿ ಬಳಿ ಅಂತ ಬರುತ್ತೆ. ಅಲ್ಲಿ ನಮಗೆ ವಿಶೇಷವಾಗಿ ವಿವೇಕಾನಂದ ಎನ್ನುವಂಥ ಜಲಪಾತವು ಸಹ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲೇ ಕಂಡು ಬರುತ್ತೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿಶೇಷ ಮಾಹಿತಿ ಇದು. ಸೊ ಇದಾದ್ಮೇಲೆ ನಾನು ನಂದಿ ಬೆಟ್ಟದ ಬಗ್ಗೆ ಮಾತಾಡ್ತಾ, ಈ ನಂದಿ ಬೆಟ್ಟ ಅಂತ ಬಂದಾಗ ನೋಡಿ, ಸ್ನೇಹಿತರೆ, ನಂದಿ ಬೆಟ್ಟ ನಮ್ಮ karnataka ದ ಒಂದು ಅತಿ ಪ್ರಮುಖವಾದಂಥ ಸ್ಥಳ. ಯಾಕಂದ್ರೆ ಗಾಂಧೀಜಿಯವರ ಅಚ್ಚುಮೆಚ್ಚಿನ ಸ್ಥಳವೂ ಇದು ಹೌದು. ಯಾಕಂದ್ರೆ ಗಾಂಧೀಜಿಯವರು karnataka ಕ್ಕೆ ಬಂದಂತ ಸಂದರ್ಭದಲ್ಲಿ ಇವರು ಇಲ್ಲೇ ವಿಶ್ರಮಿಸ್ತಾ ಇದ್ರು. ಅದಕ್ಕೋಸ್ಕರ ಇದು ಗಾಂಧೀಜಿಯವರ ಅಚ್ಚುಮೆಚ್ಚಿನ ಸ್ಥಳ ಅಂತೇಳಿ ನಂದಿ ಬೆಟ್ಟವನ್ನ ಕರಿತೀವಿ. There after ನಿಮಗೆ ಗೊತ್ತಿರಲಿ, ಇದು ಇಲ್ಲಿ ವಿಶೇಷವಾಗಿ ಟಿಪ್ಪು ಡ್ರಾಪ್ ಇದೆ. ಏನಿದೆ? ಟಿಪ್ಪು ಡ್ರಾಪ್ ಇಲ್ಲಿ ವಿಶೇಷವಾಗಿ ಕಂಡು ಬರುತ್ತೆ ಇಲ್ಲಿ ನಂದಿ ಬೆಟ್ಟದಲ್ಲಿ. ಇನ್ನು ನಂದಿ ಬೆಟ್ಟದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಯೋಗನಂದೀಶ್ವರ ಮತ್ತು ಭೋಗನಂದೀಶ್ವರ ಎನ್ನುವಂತ ಎರಡು ಹಿಸ್ಟೋರಿಕಲ್ ಆದಂಥ ಟೆಂಪಲ್ಸ್ಗಳು ನಮಗೆ ಇಲ್ಲಿ ವಿಶೇಷವಾಗಿ ಕಂಡು ಬರುತ್ತೆ. ಈ ರೀತಿಯಾಗಿ 10 ಹಲವು ವಿಶೇಷತೆಯನ್ನು ಒಳಗೊಂಡಿರುವಂಥ ಚಿಕ್ಕಬಳ್ಳಾಪುರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಮಗ್ರವಾದಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗಿದ್ದೀನಿ. ಯಾಕಪ್ಪ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಚಿಕ್ಕಬಳ್ಳಾಪುರ ಜಿಲ್ಲೆ. ಸೊ ನಂದಿ ಬೆಟ್ಟ ಇರೋದ್ರಿಂದ ಇಲ್ಲಿಂದನೇ ನಿಮಗೆ ಎಕ್ಸಾಮ್ ಅಲ್ಲಿ ಕ್ವಶನ್ ರೈಸ್ ಆಗ್ತಿರೋದ್ರಿಂದ ಸೊ ಈ ವಿಡಿಯೋ ಏನಾಗಿದೆ, ಈ ವಿಡಿಯೋವನ್ನ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿ, ಒಂದ್ಸಲಿ ವಾಚ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಮುಂದೆ ಬರುವಂತ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲೂ ಕೂಡ ಈ ವಿಡಿಯೋ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾಳೆ ಮುಂದಿನ ಕೋಲಾರ ಜಿಲ್ಲೆಯೊಂದಿಗೆ ನಿಮ್ಮ ಮುಂದೆ ಮಾಹಿತಿಯನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಆಗ್ತಾ ಈ ಒಂದು ವಿಡಿಯೋದ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನನ್ನ ವಿಡಿಯೋವನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much.